ಹೋಗತ್ತಂಗ ಮುಖ ಹೀಟ್ ಆಗ್ಬಿಡುತ್ತೆ.
ಒಂದು ಸಲ ಮಾಡ್ಸೋಣ ಹಂಗೆ ಸಿಗ್ನಲ್. ನೋಡ್ತಾ ಇದ್ರಲ್ಲ, ಇವನ ಹೆಸರು ಏನು ಅಂತ ನೀವು ಬೇಗ ಕಮೆಂಟ್ ಮಾಡಬೇಕು. ಈ ಆನೆ ಹೆಸರು ಅರ್ಜುನ ಅಂತ, ಜೂನಿಯರ್ ಅರ್ಜುನ. ಸಕ್ಕರೆಬೈಲು ಕ್ಯಾಂಪ್ನಲ್ಲಿರೋ ಆನೆ ಇದು. ಆ್ಯಂಡ್ ಬಳ್ಳೆ ಕ್ಯಾಂಪ್ನಲ್ಲಿ ಸೀನಿಯರ್ ಇದ್ದ, ಅವನು ತೀರ್ಕೊಂಡ. ಆ್ಯಂಡ್ ಇಲ್ಲಿರೋದು ಜೂನಿಯರ್ ಅರ್ಜುನ. ಆ್ಯಂಡ್ ಇಡೀ ಕರ್ನಾಟಕದಲ್ಲಿ ಯಾವ್ಯಾವ ಕ್ಯಾಂಪ್ಗಳಿದ್ದಾವೆ ಆ ಕ್ಯಾಂಪ್ಗಳಲ್ಲೆಲ್ಲ ಸೇರಿದ್ರು ಕೂಡ ಅರ್ಜುನ ಅಂತ ಇರೋದು ಇದೊಂದೇ ಆನೆ ಸದ್ಯದ ಮಟ್ಟಿಗೆ. ಮುಂಚೆ ಒಂದು ಅರ್ಜುನ ಇತ್ತು, ಅದು ತೀರ್ಕೊಂತು. ಈಗಿರೋದು ಸದ್ಯದ ಮಟ್ಟಿಗೆ ಇದೊಂದೇ ಅರ್ಜುನ. ಆ್ಯಂಡ್ ಇವನು ವಯಸ್ಸು ಹದಿನಾರು ವರ್ಷ. ಇವನು ಯಾವುದೇ ರೀತಿ ಕ್ಯಾಪ್ಚರ್ ಮಾಡಿದ ಆನೆ ಅಲ್ಲ, ಇವನು ಕ್ಯಾಂಪ್ನಲ್ಲೇ ಹುಟ್ಟಿರೋ ಆನೆ. ಇವನು ಹುಟ್ಟಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ. ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿಗೆ ಎರಡು ಸಾವಿರದ ಇಪ್ಪತ್ತೈದರ ತನಕ ಹದಿನಾರು ವರ್ಷ ಆಗುತ್ತೆ. ಅಂದರೆ ಡೇಟು ಅದೆಲ್ಲ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಹುಟ್ಟಿದ್ದು ಈ ಆನೆ. ಆ್ಯಂಡ್ ಕುಂತಿ ಆನೆ ಅಂತ ಒಂದು ಹೆಣ್ಣಾನೆ ಇದೆ ಇಲ್ಲಿ, ಅತಿ ಹೆಚ್ಚು ವಯಸ್ಸಾಗಿರೋ ಆನೆ. ಆ ಆನೆಗೆ ಐವತ್ತೈದು ವರ್ಷ ವಯಸ್ಸು. ಆ ಆನೆಗೆ ಹುಟ್ಟಿರೋದು, ಕುಂತಿ ಆನೆಗೆ ಹುಟ್ಟಿದಂತಹ ಅರ್ಜುನ ಇದು. ಸೊ ನೋಡಿ ಅದು ಯಾವ ರೀತಿ ಹೆಸರಿಟ್ಟಿದ್ದಾರೆ ಅಂತ. ನಿಜವಾಗ್ಲೂ ಮಹಾಭಾರತದಲ್ಲಿ ಯಾವ ರೀತಿ ಕುಂತಿಗೆ ಅರ್ಜುನ ಅಂತ ಒಬ್ಬ ಮಗ ಇರ್ತಾನೆ, ಅದೇ ರೀತಿ ಕ್ಯಾಂಪಲ್ಲಿ ಒಂದು ಆನೆ ಇದೆ ಕುಂತಿ. ಆ ಕುಂತಿ ಆನೆಗೆ ಮಗನ ಹೆಸರು ಅರ್ಜುನ ಅಂತ ಇಟ್ಟಿದ್ದಾರೆ. ನನಗೇನೋ ತುಂಬ ಇಷ್ಟ ಆಯಿತು, ನಿಮಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಬೇಕು. ಸೊ ಹೇಳಿದ್ನಲ್ಲ, ಇವನು ಕ್ಯಾಂಪ್ನಲ್ಲೇ ಹುಟ್ಟಿರೋ ಆನೆ. ಅಂದರೆ ಸ್ವಲ್ಪ ದಿನಗಳ ಹಿಂದೆ ಮೇಲ್ಗಡೆ ಜನರನ್ನ ಕೂರಿಸ್ಕೊಂಡು ಸವಾರಿ ಕೂಡ ಮಾಡ್ತಾಯಿದ್ದ. ಅಂದರೆ ಅಲ್ಲಿ ನಮ್ಮ ಮಾವತರು ಟ್ರೈನಿಂಗ್ ಕೊಡ್ತಾಯಿದ್ರು ಇವನಿಗೆ ಸಕ್ಕರೆಬೈಲಿನಲ್ಲಿ. ಇವನಿಗೆ ಮಾತ್ರ ಅಲ್ಲ, ತುಂಬ ಆನೆಗಳಿಗೆ ಕೂಡ ಟ್ರೈನಿಂಗ್ ಕೊಡ್ತಾಯಿದ್ರು. ಆ್ಯಂಡ್ ಮುಖ ಲಕ್ಷಣದಲ್ಲಿ ತುಂಬ ಚೆನ್ನಾಗಿದೆ ಆನೆ. ವಯಸ್ಸಿನಲ್ಲಿ ಚಿಕ್ಕದಾಗಿರ್ಬೋದು, ಅಂದರೆ ಹೈಟು ಸ್ವಲ್ಪ ಮೀಡಿಯಮ್ ಹೈಟ್ ಇದ್ದಾನೆ, ತುಂಬ ಹೈಟ್ ಏನಿಲ್ಲ. ಬೇರೆ ಆನೆಗಳ ರೀತಿ ತುಂಬ ಹೈಟ್ ಏನಿಲ್ಲ, ಮೀಡಿಯಮ್ ಹೈಟು. ಇತ್ಲ ತೀರಾ ಕುಳ್ಳನೂ ಅಲ್ಲ, ತೀರಾ ಹೈಟು ಇಲ್ಲ. ನೋಡೋಣ, ಇನ್ನೂ ಎತ್ತರ ಉದ್ದ ಆಗ್ಬೋದು, ಯಾಕೆಂದರೆ ವಯಸ್ಸಿನ ಚಿಕ್ಕದು, ಹದಿನಾರು ವರ್ಷ ಮಾತ್ರ. ಸೊ ನೋಡೋಣ, ಕಾದು ನೋಡೋಣ ಯಾವ ರೀತಿ ಹೈಟ್ ಹಾಕಾನೆ ಅನ್ನೋದು. ಆ್ಯಂಡ್ ಈ ಹೇಳಿದ್ನಲ್ಲ, ಈ ಕೆಲವೊಂದು ಆನೆಗಳನ್ನ ಟ್ರೈನಿಂಗ್ ಮಾಡ್ತಾಯಿದ್ದಾರೆ. ಮುಂಚೆ ಟ್ರೈನಿಂಗ್ ಮಾಡ್ತಾಯಿದ್ರು, ಬೆನ್ನ ಮೇಲ್ಗಡೆ ಜನರು ಕೂರಿಸ್ಕೊಂಡು ಅದಕ್ಕೆ ತಾಲೀಮು ಕೊಡ್ತಾಯಿದ್ರು. ಈಗ ಅದನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದಾರೆ. ಜಸ್ಟ್ ಟೂ ಮಂತ್ಸ್ ಆಯಿತು ಅನಿಸುತ್ತೆ. ಯಾಕೆಂದರೆ ಪ್ರಾಣಿ ಪ್ರಿಯರು ಅವ್ರ ಕಡೆಯಿಂದ ಈ ಮೇಲ್ಗಡೆ ಸವಾರಿ ಮಾಡ್ತಾರಲ್ಲ, ಅದನ್ನೆಲ್ಲ ಸ್ಟಾಪ್ ಮಾಡಿದರು. ಅದು ಮಾಡಿದ್ದು ನನ್ನ ಪ್ರಕಾರ ಒಳ್ಳೆ ಕೆಲಸನೇ. ಯಾಕೆಂದರೆ ಪ್ರಾಣಿಗಳು ಹಿಂಸೆ ಪಡೋದು ನಮ್ಮ ಕೈಲಂತೂ ನೋಡೋಕ್ಕೆ ಸಾಧ್ಯ ಇಲ್ಲ. ಅದೇನೇ ಇದ್ದರೂ ಕೂಡ ಈಗ ಸುಮ್ಮನೆ ಜನರನ್ನ ಹೊತ್ಕೊಂಡು ಹೋಗೋಂಥದ್ದು ಏನಿಲ್ಲ. ಸುಮ್ಮನೆ ಅದಕ್ಕೋಸ್ಕರ ದುಡ್ಡು ಕೊಟ್ಟು ಆನೆ ಮೇಲೆ ಹೋಗೋವಂಥದ್ದು ಅವೆಲ್ಲ ನನಗೂ ಕೂಡ ಇಷ್ಟ ಇಲ್ಲ. ಸುಮ್ಮನೆ ಆನೆಗಳಿಗೆ ನೋವು, ಮೂಕ ಪ್ರಾಣಿಗಳು ಹೇಳ್ಕೊಳ್ಳಲ್ಲ, ಅದನ್ನು ನಾವೇ ಅರ್ಥ ಮಾಡ್ಕೊಬೇಕಷ್ಟೆ.
ಸೊ ಈ ಅರ್ಜುನ ಒಳ್ಳೆ ಚೆನ್ನಾಗಿದೆ ಆನೆ. ಸೊ ನಾನು ಆಗ ನೋಡಿದಾಗಲೇ ತುಂಬ ಇಷ್ಟ ಆಗಿತ್ತು ಆನೆ ಇದು. ಸೊ ಇದ್ರದ್ದು ಒಂದು ವರ್ಷದ ಹಳೆ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೆ. ಸೊ ಈಗ ಆ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇಲ್ಲ, ಡಿಲೀಟ್ ಆಗಿದೆ. ಚೆನ್ನಾಗಿತ್ತು ಆನೆ, ಆವಾಗಲೇ ಚೆನ್ನಾಗಿತ್ತು, ಈಗಲೂ ಕೂಡ ಇನ್ನೂ ಚೆನ್ನಾಗಿದೆ. ಅಂದರೆ ಒಳ್ಳೆ ತೂಕ ಇದೆ ನೋಡಿ, ಅವ್ನು ನಿಂತ್ಕೊಳ್ಳೋ ಸ್ಟೈಲ್ ನೋಡಿ ಅದು ಯಾವ ರೀತಿ ಐತೆ. ಸೊ ನಾನು ನೋಡಿದಾಗ ವಾಕಿಂಗ್ ಮಾಡೋ ಸ್ಟೈಲಿಂದ ತುಂಬ ಇಷ್ಟ ಆಗಿತ್ತು ಈ ಆನೆ. ಸೊ ಆ ಅರ್ಜುನ ಇದ್ದಾನಲ್ಲ, ಸೀನಿಯರ್ ಅರ್ಜುನ, ಅದೇ ರೀತಿ ವಾಕಿಂಗ್ ಸ್ಟೈಲ್ ಮಾಡ್ತಾನೆ. ಆ್ಯಂಡ್ ಮುಖ ಲಕ್ಷಣ ಸ್ವಲ್ಪ ಚೇಂಜ್ ಇದೆ. ಈ ಅರ್ಜುನ ನೋಡಿ ಸೇಮ್ ಒಂದು ರೀತಿ ಕೋರೆ ನೋಡಿ, ಕೋರೆ ಈ ಸುಗ್ರೀವ ಆನೆ ಐತಲ್ಲ ಕೋರೆ, ಅದೇ ರೀತಿ ಇದೆ ಕೋರೆ. ನೋಡೋಣ ಮುಂದ್ಗಡೆ ಸೇಮ್ ಸುಗ್ರೀವನ್ ರೀತಿ ಆನೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಅರ್ಜುನ ಅರ್ಜುನ ಅಂತ ಹೆಸರು ಇರ್ಬೋದು, ಅಂದರೆ ಬಾಡಿ ನೋಡಿ ಯಾವ ರೀತಿ ಇದೆ. ಬಾಕಿ ಇದು ನಿಂತ್ಕೊಂಡ್ರೆ ಅದು ಒಂದು ಸೇಮ್ ಸೈಡಿಂದ ನೋಡಿದ್ರೆ ಒಂದು ರೀತಿ ಸುಗ್ರೀವ ಕಣ್ಣಂಗೆ ಕಾಣಿಸ್ತಾನೆ. ಮುಂದ್ಗಡೆಯಿಂದನೂ ಅಷ್ಟೇ, ಮುಂದ್ಗಡೆಯಿಂದ ಕೋರೆ ಕೂಡ ಕುಗುಡು ಕೋರೆ, ಎರಡು ಕೂಡ ಜಾಯಿಂಟ್ ಆಗಿದೆಯಲ್ಲ ಆ ರೀತಿ ಕೋರೆ. ವಯಸ್ಸು ಚಿಕ್ಕದಿದೆ, ಇನ್ನು ದೊಡ್ಡದಾದ ಮೇಲೆ ಏನು ಆನೆ ಏನು ಚೆನ್ನಾಗಾಗುತ್ತೆ. ಸೊ ಕೆಲವು ದಿನಗಳಲ್ಲಿ ಕಾದು ನೋಡೋಣ ಇವನು ಕೂಡ ಯಾವ ರೀತಿ ಹೆಸರು ಮಾಡ್ತಾನೆ ಅನ್ನೋದು. ಹೆಸರು ಒಳ್ಳೆ ಹೆಸರು ಇಟ್ಕೊಂಡಿದ್ದಾನೆ ಅರ್ಜುನ ಅಂತ. ಸೊ ಅದೇ ರೀತಿ ಹೆಸರು ಮಾಡಲಿ. ಮತ್ತು ಇನ್ನೊಂದು, ಕ್ಯಾಂಪ್ನಲ್ಲಿ ಹೆಚ್ಚಾಗಿ ಬಿಸಿಲು ಇತ್ತು. ಸೊ ನೋಡ್ತಾ ಇದ್ದೀರ ಎಲ್ಲ ಆನೆಗಳು ಕೂಡ ಒಂದು ರೀತಿ ಗೊಂಬೆಗಳ ರೀತಿ ನಿಂತ್ಕೊಂಡ್ಬಿಟ್ಟಿದ್ದಾವೆ. ಸೊ ನನಗೂ ನೋಡಿದ್ರೆ ಸ್ವಲ್ಪ ಬೇಜಾರಾಯಿತು, ಯಾಕೆಂದರೆ ಆನೆಗಳು ನಿಂತ್ಕೊತಾವಲ್ಲ ಆ ಜಾಗದಲ್ಲಿ ಸ್ವಲ್ಪ ಬಿಸಿಲಿದೆ, ಹಿಂದ್ಗಡೆ ಮರ ಇದೆ ನೋಡ್ತಾ ಇದ್ದೀರಾ. ನಿಮ್ಮ ಕಡೆ ಯಾವ ರೀತಿ ಬಿಸಿಲೈತೆ ಅಂತ ಒಂದು ಸುಮ್ಮನೆ ಕಮೆಂಟ್ ಹಾಕಿ ನೋಡೋಣ, ಯಾಕೆಂದರೆ ನಮ್ಮ ಕಡೆ ಅಂತೂ ಹೆವಿ ಬಿಸಿಲೈತೆ. ಸೊ ಆನೆಗಳಿಗೂ ಕೂಡ ಬಿಸಿಲು ಅಂದರೆ ಆಗಲ್ಲ. ಬಿಸಿಲಲ್ಲಿ ಸುಮ್ಮನೆ ಮೈ ಮೇಲೆ ನೀರು ಹಾಕ್ಕೊಂಡು ಒಂದು ರೀತಿ ಮೇಯೋದನ್ನೇ ಬಿಟ್ಟು ಆರಾಮ ನಿಂತ್ಕೊಂಡಿರ್ತವೆ, ಯಾಕೆಂದರೆ ಅಷ್ಟು ಬಿಸಿಲು ಡೇಂಜರು. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.